ನಮಸ್ಕಾರ ಸ್ನೇಹಿತರೆ, ಎಂದಿನಂತೆ ನಮ್ಮ ಇನ್ನೊಂದು ಬಹು ಉಪಯುಕ್ತ ಪೇರೆಂಟಿಂಗ್ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಮಾತನಾಡುವುದು ಮಕ್ಕಳ ಭವಿಷ್ಯವನ್ನೇ ಬದಲಾಯಿಸುವ ಒಂದು ವಿಶೇಷ ವಿಷಯ, ಮಕ್ಕಳಲ್ಲಿ ಆತ್ಮವಿಶ್ವಾಸ ಬೆಳೆಸುವುದು ಹೇಗೆ ಎಂಬುದರ ಬಗ್ಗೆ. ನಾನು ನಿಮಗೆ ಇಂದು 5 ದಿನಗಳ ಪೋಷಕರ ಕಾರ್ಯಕ್ರಮ ಹೇಳುತ್ತೇನೆ. ಇದನ್ನು ನೀವು ಮನೆಯಲ್ಲಿ ಅನುಸರಿಸಿದರೆ ನಿಮ್ಮ ಮಗುವಿನ ಕಾನ್ಫಿಡೆನ್ಸ್ ಲೆವೆಲ್, ಆತ್ಮವಿಶ್ವಾಸದ ಮಟ್ಟ ಎಷ್ಟು ಬದಲಾಗುತ್ತದೆ ಎಂಬುದನ್ನು ನೀವು ಸ್ವತಃ ಅನುಭವಿಸುತ್ತೀರಿ. ಹಾಗಾದರೆ ತಡವೇಕೆ, ಆರಂಭಿಸೋಣ. Day 1, ಮೊದಲನೆಯ ದಿನ, ನೀನು ಮಾಡಬಲ್ಲೆ ಎನ್ನುವ ನಂಬಿಕೆ ಕೊಡುವುದು. ಮೊದಲ ದಿನ ನಾವು ಮಾಡಬೇಕಾದ ಕೆಲಸ ಮಗುವಿಗೆ ನೀನು ಮಾಡಬಲ್ಲೆ ಎಂಬ ನಂಬಿಕೆಯನ್ನು ತುಂಬುವುದು. ಪೋಷಕರೇ, ಮಗು ತಪ್ಪು ಮಾಡಿದಾಗ ಗದರಿಸುವುದು ತುಂಬ ಸರಳ. ಆದರೆ ಗದರಿಸಿದರೆ ಅವರು ಕಲಿಯೋದಿಲ್ಲ, ಹೆದರೋದು ಮಾತ್ರ. ಮಗುವಿಗೆ ಹೀಗೆ ಹೇಳಿ, ಪರವಾಗಿಲ್ಲ, ಮತ್ತೆ ಪ್ರಯತ್ನ ಮಾಡೋಣ, ನೀನು ಮಾಡಬಲ್ಲೆ. ಇದು ಒಂದು ವಾಕ್ಯ, ಆದರೆ ಮಗುವಿನ ಮನಸ್ಸಿನಲ್ಲಿ ಒಂದು ದೊಡ್ಡ ಬಾಗಿಲನ್ನು ತೆರೆದಂತಾಗುತ್ತದೆ. ನೀವು ಏನನ್ನೇ ಮಾತನಾಡಲಿ, ನಿಮ್ಮ ಟೋನ್ ಶಾಂತ, ಸ್ಮೈಲ್ ಜೊತೆಗೆ ಇರಲಿ. ತಪ್ಪು ತಿದ್ದುವುದಕ್ಕಿಂತ ಪ್ರೋತ್ಸಾಹಿಸುವುದೇ ಮುಖ್ಯ. Encouragement over correction. ಸ್ನೇಹಿತರೆ, ನಾವು ಮಕ್ಕಳನ್ನು ಬೆಳೆಸುವಲ್ಲಿ ಮಾಡುವ ದೊಡ್ಡ ತಪ್ಪುಗಳಲ್ಲಿ ಒಂದು ತಿದ್ದುವುದು. ಕರೆಕ್ಷನ್ ಅಂದರೆ ತಪ್ಪು ತಿದ್ದುವುದಕ್ಕೆ ಹೆಚ್ಚು ಒತ್ತು ಕೊಡುತ್ತೇವೆ. ಆದರೆ ಮಕ್ಕಳ ಆತ್ಮವಿಶ್ವಾಸ ಬೆಳೆಸುವುದು ಹೇಗೆ ಅಂತ ಕೇಳಿದರೆ ಒಂದು ಮಾತು ಬಹಳ ಮುಖ್ಯ. ಅದು ತಪ್ಪು ತಿದ್ದುವುದಕ್ಕಿಂತ ಪ್ರೋತ್ಸಾಹವೇ ಮುಖ್ಯ. Encouragement over correction. ತಿದ್ದುವುದು ತಪ್ಪಲ್ಲ, ಆದರೆ ಮಗುವಿನ ಸ್ವಭಾವ ಮತ್ತು ಆತ್ಮವಿಶ್ವಾಸ ರೂಪುಗೊಳ್ಳುತ್ತಿರುವ ಹಂತ, ಫಾರ್ಮೇಷನ್ ಸ್ಟೇಜ್ದಲ್ಲಿ ಇರುವ ಮಕ್ಕಳಿಗೆ ಇದು ಕೆಲವೊಮ್ಮೆ ಉತ್ಸಾಹ ಕಡಿಮೆ ಮಾಡಿದಂತೆ ಆಗಬಹುದು. ಆಗ ಅವರು ತಾವು ತಪ್ಪೇ ಮಾಡುತ್ತೇವೆ ಎಂಬ ಭಾವನೆ ಬೆಳೆಸಿಕೊಂಡು ಪ್ರಯತ್ನಿಸುವುದನ್ನೇ ಬಿಡಬಹುದು. ಇದು ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ. ಪ್ರೋತ್ಸಾಹ ಏನು ಮಾಡುತ್ತದೆ? ಪ್ರೋತ್ಸಾಹ ಮಗುವಿನ ಮನಸ್ಸಿನಲ್ಲಿ 3 ದೊಡ್ಡ ಬದಲಾವಣೆ ತರುತ್ತದೆ. 1, ಪ್ರಯತ್ನಿಸುವ ಧೈರ್ಯ ಕೊಡುತ್ತದೆ. 2, ಸೋಲಿನ ಭಯ ಕಡಿಮೆ ಮಾಡುತ್ತದೆ. ಮೂರನೆಯದಾಗಿ ಕಲಿಯುವ ವೇಗ ಹೆಚ್ಚಿಸುತ್ತದೆ. ಅವರು ತಪ್ಪಿನಿಂದ ಸರಿಯಾಗಿ ಕಲಿತು ನಾವು ತಿದ್ದುವಾಗ ಕೇಳಲು ಸಿದ್ಧರಾಗುತ್ತಾರೆ. ಮಗುವಿಗೆ ಹೀಗೆ ಹೇಳಿ, ಪರವಾಗಿಲ್ಲ, ಮತ್ತೆ ಪ್ರಯತ್ನ ಮಾಡೋಣ, ನೀನು ಮಾಡಬಲ್ಲೆ. ಇದು ಒಂದು ವಾಕ್ಯ, ಆದರೆ ಮಗುವಿನ ಮನಸ್ಸಿನಲ್ಲಿ ಒಂದು ದೊಡ್ಡ ಬಾಗಿಲನ್ನು ತೆರೆಯುತ್ತದೆ. ಉದಾಹರಣೆಗೆ, ಮಗು ಒಂದು ಚಿತ್ರ ತಪ್ಪಾಗಿ ಬರೆದರೂ, ಏನಪ್ಪ ಇದು ಸರಿಯಾಗಿಲ್ಲ, ಮತ್ತೆ ಮಾಡು ಎಂದು ಹೇಳಬೇಡಿ. ಬದಲಾಗಿ, ಓ ಸೂಪರ್ ಟ್ರೈ, ಚೆನ್ನಾಗಿ ಪ್ರಯತ್ನ ಮಾಡಿದ್ದೀಯಾ, ಇದನ್ನು ಇನ್ನೂ ಚೆನ್ನಾಗಿ ಹೇಗೆ ಮಾಡಬಹುದು ನೋಡೋಣ ಎಂದು ಹೇಳಿ.
ಮಕ್ಕಳಿಗೆ ತಿದ್ದುವುದು ಬೇಕೇ ಬೇಕು, ಆದರೆ ಪ್ರೋತ್ಸಾಹದ ಮೂಲಕ ತಿದ್ದಿದರೆ ಅದು ಮಕ್ಕಳಿಗೆ ನೋವು ಮಾಡುವುದಿಲ್ಲ, ಬದಲಾಗಿ ಆತ್ಮವಿಶ್ವಾಸ ಬೆಳೆಸುತ್ತದೆ. ಉದಾಹರಣೆಗೆ, ನೀನೇ ಮಾಡಬಹುದು, ಮತ್ತೆ ಪ್ರಯತ್ನ ಮಾಡು, ನಾನು ನಿನ್ನ ಜೊತೆ ಇದ್ದೇನೆ. ಈ 3 ವಾಕ್ಯಗಳು ಮಗುವಿನ ಜೀವನದಲ್ಲಿ ಅಸಾಧಾರಣ ಪರಿಣಾಮ ಬೀರುತ್ತವೆ. ನೀವು ಏನನ್ನೇ ಮಾತನಾಡಲಿ, ನಿಮ್ಮ ಮಾತಿನ ಶೈಲಿ ಶಾಂತ, ನಗುವಿನ ಜೊತೆಗೆ ಇರಲಿ. ಇದು ಮಗುವಿನ ಆತ್ಮವಿಶ್ವಾಸ ಕಟ್ಟಲು ಮೊದಲ ಹೆಜ್ಜೆ. ಸ್ನೇಹಿತರೆ, ಪ್ರೋತ್ಸಾಹ ಮಗುವಿನ ಆತ್ಮವಿಶ್ವಾಸದ ಅಡಿಪಾಯ. ತಿದ್ದುವುದು ನಂತರ ಮಾಡಬಹುದು, ಆದರೆ ಪ್ರೋತ್ಸಾಹ ಮೊದಲೇ ಮಾಡಬೇಕು. Day 2, ಎರಡನೆಯ ದಿನ, ಪ್ರಶಂಸೆಯ ಸಮಯ, ಪ್ರೇಸ್ ಟೈಮ್. 10 ನಿಮಿಷ ಪ್ರಶಂಸೆಯ ಸಮಯ ಮಕ್ಕಳೊಂದಿಗೆ ಕಳೆಯುವುದು. ಇದು ಜಗತ್ತಿನ ಅತ್ಯಂತ ಸರಳ ಮತ್ತು ಶಕ್ತಿಶಾಲಿಯಾದ ಉತ್ತಮ ಪೋಷಕತ್ವದ ದಿನನಿತ್ಯದ ಕಾರ್ಯಕ್ರಮವಾಗಿದೆ. ಪ್ರತಿದಿನ ಕೇವಲ 10 ನಿಮಿಷ. ಹೌದು, ಕೇವಲ 10 ನಿಮಿಷ ನಾವು ನಮ್ಮ ಮಗುವಿನ ಉತ್ತಮ ಗುಣಗಳನ್ನು ಪ್ರಶಂಸಿಸಿ ಎತ್ತಿ ತೋರಿಸಿದರೆ ಅವರು ಮಾನಸಿಕವಾಗಿ ಸದೃಢ, ಆತ್ಮವಿಶ್ವಾಸದಿಂದ ಕೂಡಿದ ಸುರಕ್ಷತಾ ಭಾವದಿಂದ ಬೆಳೆಯುತ್ತಾರೆ. ಹಾಗಾದರೆ ಇದನ್ನು ಹೇಗೆ ಮಾಡುವುದು? 10 ನಿಮಿಷ ಪ್ರೇಸ್ ಟೈಮ್, ಪ್ರಶಂಸಾ ಸಮಯ ಎಂದರೆ ಪ್ರತಿದಿನ 10 ನಿಮಿಷ ನೀವು ಸಂಪೂರ್ಣವಾಗಿ ನಿಮ್ಮ ಮಗುವಿನ ಮೇಲೆ ಗಮನ ಕೇಂದ್ರೀಕರಿಸಿ ಅವರ ಗುಣಗಳನ್ನು, ಪ್ರಯತ್ನಗಳನ್ನು ಮತ್ತು ನಡತೆಯ ಬಗ್ಗೆ ಪ್ರಶಂಸೆ ಮಾಡುವ ಸಮಯ. ಈ ಸಮಯದಲ್ಲಿ ಮೊಬೈಲ್ ಇಲ್ಲ, ಕೆಲಸ ಇಲ್ಲ, ಬೇರೆ ಯಾವುದೇ ಅಡ್ಡಿ ಇಲ್ಲ. ಕೇವಲ ನೀವು ಮತ್ತು ನಿಮ್ಮ ಮಗು. ಏಕೆ ಮಕ್ಕಳಿಗೆ ಪ್ರಶಂಸೆ ಇಷ್ಟೊಂದು ಶಕ್ತಿಶಾಲಿಯಾಗಿದೆ? ಮಕ್ಕಳ ಮೆದುಳಿನ ಬೆಳವಣಿಗೆಗೆ ಪ್ರಶಂಸೆ ತುಂಬ ಮುಖ್ಯ. ಯಾವಾಗ ಅವರು ನಿಜವಾದ ಪ್ರಶಂಸೆಯನ್ನು ಕೇಳುತ್ತಾರೆಯೋ ಅವರ ಮೆದುಳು ಡೊಪಮೈನ್ ಹಾರ್ಮೋನ್, ಅಂದರೆ ಸಂತೋಷ, ಉತ್ಸಾಹ, ಚೈತನ್ಯ ಹೆಚ್ಚಿಸುವ ಹಾರ್ಮೋನ್ ಬಿಡುಗಡೆ ಮಾಡುತ್ತದೆ. ಈ ರಸಾಯನವು ಚೈತನ್ಯ ಮತ್ತು ಪ್ರೇರಣೆ, ಉತ್ತೇಜನ ಕೊಡುತ್ತದೆ. ಮಗುವಿಗೆ ನನ್ನ ಪೋಷಕರಿಗೆ ನಾನು ಹೆಮ್ಮೆ ಎಂಬ ಭಾವನೆ ಬಂದಾಗ ಅವರ ವರ್ತನೆ ಮತ್ತು ಸ್ವಭಾವ ಎರಡೂ ಪ್ರಕಾಶಮಾನವಾಗಿ ಬೆಳೆಯುತ್ತವೆ. ಹಾಗಾದರೆ ಏನನ್ನು ಪ್ರಶಂಸಿಸಬೇಕು? ಸ್ನೇಹಿತರೆ, ಪ್ರಶಂಸೆ ಎಂದರೆ ರೂಪ, ಅಂಕ ಅಥವಾ ಪ್ರತಿಭೆ ಮಾತ್ರ ಪ್ರಶಂಸಿಸುವುದಲ್ಲ. ಅವರ ಪ್ರಯತ್ನ, ಸುಧಾರಣೆ, ಬೆಳವಣಿಗೆ, ಕರುಣೆ, ಜವಾಬ್ದಾರಿ, ಸಹನೆ ಮತ್ತು ಶಿಸ್ತು ಇವೆಲ್ಲ ಗುಣಗಳನ್ನು ಪ್ರಶಂಸಿಸಿ. ಇವು ಅವರಿಗೆ ಜೀವನದುದ್ದಕ್ಕೂ ಆತ್ಮವಿಶ್ವಾಸ ಕಟ್ಟುವಂತೆ ಮಾಡುತ್ತವೆ.
ಮಗುವನ್ನು ನಿಮ್ಮ ಹತ್ತಿರ ಕುಳ್ಳರಿಸಿಕೊಳ್ಳಿ. ಮುಖ್ಯವಾಗಿ ಕಣ್ಣಲ್ಲಿ ಕಣ್ಣನ್ನಿಟ್ಟು ನೋಡಿ. ಧ್ವನಿ ಮಧುರವಾಗಿರಲಿ. ಮೃದು ಹಾಗೂ ಆತ್ಮೀಯವಾಗಿ ಪ್ರಾರಂಭಿಸಿ. ಇವತ್ತು ನಿನ್ನ ಬಗ್ಗೆ ಹೆಮ್ಮೆಯಾದ 3 ವಿಷಯ ಹೇಳುತ್ತೇನೆ. ನಿಮ್ಮ ಹೊಗಳಿಕೆ ನಿಜವಾದದ್ದಾಗಿರಲಿ. ನೀನು ಇಂದು ಹೋಮ್ವರ್ಕ್ ಶ್ರದ್ಧೆಯಿಂದ ಮಾಡಿದೆ. ನೀನು ಅಮ್ಮನಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡಿದ್ದು ನನಗೆ ತುಂಬ ಖುಷಿ ಕೊಟ್ಟಿದೆ. ನಿನ್ನ ಡ್ರಾಯಿಂಗ್ ಸುಧಾರಣೆಯಾಗಿದೆ, ಚೆನ್ನಾಗಿದೆ. ಅವರ ನಡವಳಿಕೆಯನ್ನು ಪ್ರಶಂಸಿಸಿ. ನೀನು ಸಮಾಧಾನವಾಗಿ ಕಾಯ್ದಿದ್ದರಿಂದ ನಿನ್ನ ಸಹನೆ ತುಂಬ ಚೆನ್ನಾಗಿತ್ತು. ಪ್ರಶಂಸೆಯನ್ನು ಮಮತೆಯಿಂದ ಕೊನೆಗೊಳಿಸಿ. ನನಗೆ ನಿನ್ನ ಬಗ್ಗೆ ಹೆಮ್ಮೆ ಇದೆ. ನೀನು ಅದ್ಭುತವಾಗಿ ಮಾಡುತ್ತೀಯ. ಮಕ್ಕಳಿಗೆ ಈ ಒಂದು ವಾಕ್ಯ ಆತ್ಮವಿಶ್ವಾಸಕ್ಕೆ ಬೆನ್ನೆಲುಬಾಗಿದೆ. ಹೊಗಳಿಕೆ ಮಾಡುವ ಕ್ರಿಯಾಶೀಲ ವಿಧಾನಗಳು. ಇಲ್ಲಿ ನೀವು ಮಾಡಬಹುದಾದ ಕೆಲವು ಕ್ರಿಯೇಟಿವ್ ಐಡಿಯಾಗಳನ್ನು ಹೇಳುತ್ತೇನೆ. 1. Praise jar. ಪ್ರತಿದಿನ ಒಂದು ಚೀಟಿಯಲ್ಲಿ ಹೊಗಳಿಕೆಯನ್ನು ಬರೆದು ಜಾರ್ನಲ್ಲಿ ಹಾಕಿ. ಇದು ಮಕ್ಕಳಿಗೆ ಉತ್ಸಾಹವನ್ನು ಕೊಡುತ್ತದೆ. ಎರಡನೆಯದು ಸ್ಟಾರ್ ಚಾರ್ಟ್. ಒಳ್ಳೆಯ ನಡವಳಿಕೆಗೆ ಸ್ಟಾರ್ ನೀಡುವುದು, ಫೇವರೇಟ್ ಸ್ನ್ಯಾಕ್ಸ್ ನೀಡುವುದು. ಮೂರನೆಯದಾಗಿ ಪ್ರೇಸ್ ಹಗ್. ಸಕಾರಾತ್ಮಕ ಶಬ್ದಗಳಿಂದ ಆತ್ಮೀಯ ಅಪ್ಪುಗೆ ನೀಡಿ. ನಾಲ್ಕನೆಯದು ಪ್ರೇಸ್ ಜರ್ನಲ್. ಒಂದು ಪುಸ್ತಕದಲ್ಲಿ ಮಕ್ಕಳ ಒಳ್ಳೆಯ ವರ್ತನೆ, ಸಾಧನೆ, ಪ್ರಯತ್ನ ಅಥವಾ ಪ್ರಗತಿಯನ್ನು ಪ್ರತಿದಿನ ಬರೆಯಿರಿ. ಇದು ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಲು ಮತ್ತು ಸಕಾರಾತ್ಮಕ ವರ್ತನೆ ಬೆಳೆಯಲು ಬಹಳ ಪರಿಣಾಮಕಾರಿ ಉಪಕರಣ. ಉದಾಹರಣೆಗೆ, ಇಂದು ನೀನು ಗಣಿತ ವಿಷಯಕ್ಕಾಗಿ 10 ನಿಮಿಷ ಏಕಾಗ್ರತೆಯಿಂದ ಪ್ರಯತ್ನ ಮಾಡಿದೆ. ಇದು ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ, ಸಕಾರಾತ್ಮಕ ಗುಣಗಳನ್ನು ಬೆಳೆಸುತ್ತದೆ, ಪೋಷಕರ ಪ್ರೀತಿ ಮತ್ತು ಗುರುತಿಸುವಿಕೆಯ ಭಾವನೆ ಬರುತ್ತದೆ, ಉತ್ತಮ ವರ್ತನೆಯನ್ನು ಮುಂದುವರಿಸಲು ಪ್ರೇರಣೆ ಸಿಗುತ್ತದೆ. Day 3, ಮೂರನೆಯ ದಿನ, ಮಕ್ಕಳ ಅಭಿಪ್ರಾಯಕ್ಕೆ ಬೆಲೆ. ನಾವು ಪೋಷಕರಾಗಲಿ ಶಿಕ್ಷಕರಾಗಲಿ ಒಂದು ವಿಷಯ ಮರೆಯಬಾರದು. ಮಕ್ಕಳು ಚಿಕ್ಕವರಾದರೂ ಅವರ ಅಭಿಪ್ರಾಯ ಚಿಕ್ಕದಲ್ಲ. ಅವರಿಗೆ ತಮ್ಮದೇ ಆದ ಆಲೋಚನೆ, ಭಾವನೆ, ಇಚ್ಛೆ ಮತ್ತು ದೃಷ್ಟಿಕೋನವಿದೆ. ಅದನ್ನು ಕೇಳುವುದು, ಗೌರವಿಸುವುದು ಮತ್ತು ಬೆಲೆ ನೀಡುವುದು ಅವರ ಭವಿಷ್ಯದ ಬೆಳವಣಿಗೆಯಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸುತ್ತದೆ. ಮಕ್ಕಳ ಅಭಿಪ್ರಾಯ ಕೇಳುವುದು ಏಕೆ ಮುಖ್ಯ? ಮಗು ತನ್ನ ಮಾತು ಯಾರಿಗೂ ಮುಖ್ಯವಲ್ಲ ಎಂದು ಭಾವಿಸಿದರೆ ಆತ್ಮವಿಶ್ವಾಸ ಕಡಿಮೆಯಾಗುತ್ತದೆ, ಹಿಂಜರಿಕೆ ಹೆಚ್ಚಾಗುತ್ತದೆ, ಹೊರಗಿನ ಜಗತ್ತಿನಲ್ಲಿ ತನ್ನನ್ನು ತಾ ವ್ಯಕ್ತಪಡಿಸಲು ಹೆದರುತ್ತದೆ. ಆದರೆ ಅದಕ್ಕೆ ಬದಲಾಗಿ ಪೋಷಕರು ನಿನ್ನ ಅಭಿಪ್ರಾಯಗಳನ್ನು ಹೇಳು ಎಂದು ಕೇಳಿದಾಗ ಮಗುವಿನ ಒಳಗೆ ವಿಶೇಷ ಭಾವನೆ ಹುಟ್ಟುತ್ತದೆ. ಅದು ನನ್ನ ಮಾತುಗಳಿಗೆ ಬೆಲೆಯಿದೆ, ನಾನು ಮುಖ್ಯವಾದವನು, ನನ್ನನ್ನು ಯಾರೋ ಗಮನದಿಂದ ಕೇಳುತ್ತಾರೆ.
ಇದೇ ಭಾವನೆ ಆತ್ಮವಿಶ್ವಾಸ, ಸಂವಹನ ಕೌಶಲ್ಯ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಎಲ್ಲವನ್ನೂ ಬೆಳೆಸುತ್ತದೆ. ಅಭಿಪ್ರಾಯಕ್ಕೆ ಬೆಲೆ ಕೊಟ್ಟರೆ ಮಕ್ಕಳ ಮೇಲೆ ಆಗುವ ಪ್ರಭಾವ. 1. ಸ್ವತಂತ್ರ ಆಲೋಚನೆ ಬೆಳೆಸುತ್ತದೆ. ಮಗು ಯೋಚಿಸಲು ಪ್ರಾರಂಭಿಸುತ್ತದೆ. ತಾನು ಏನು ಬಯಸುತ್ತೇನೆ, ಯಾವುದು ಸರಿ, ಯಾವುದು ತಪ್ಪು ಎಂದು ಕಲಿಯುತ್ತದೆ. ಎರಡನೆಯದಾಗಿ, ಸಮಸ್ಯೆ ಪರಿಹಾರ ಕೌಶಲ್ಯ ಅಭಿವೃದ್ಧಿ. ಇದಕ್ಕೆ ನೀನು ಏನು ಸಲಹೆ ಕೊಡ್ತೀಯಾ ಎಂದು ಕೇಳಿದಾಗ ಮಗು ತನ್ನ ಬುದ್ಧಿಯನ್ನು, ಕಲ್ಪನೆಯನ್ನು ಮತ್ತು ತಾರ್ಕಿಕ ಆಲೋಚನೆಯ ಸಾಮರ್ಥ್ಯವನ್ನು ಬೆಳೆಸಲು ಪ್ರಾರಂಭಿಸುತ್ತದೆ. ಇದು ನೇರವಾಗಿ ಸಮಸ್ಯೆ ಪರಿಹಾರ, ಪ್ರಾಬ್ಲಮ್ ಸಾಲ್ವಿಂಗ್ ಕೌಶಲ್ಯ ಬೆಳೆಸುತ್ತದೆ. ಮೂರನೆಯದಾಗಿ, ಭದ್ರತೆ, ಸೆಕ್ಯುರಿಟಿ ಮೂಡುತ್ತದೆ. ಮಕ್ಕಳು ತಮ್ಮ ಮನೆಯಲ್ಲೇ ಸೇಫ್, ಸುಭದ್ರ ಎಂದು ಭಾವಿಸುತ್ತಾರೆ. ಇದರಿಂದ ಅವರ ಮನಸ್ಸು ಸ್ಥಿರತೆ ಪಡೆಯುತ್ತದೆ. ನಾಲ್ಕನೇದಾಗಿ, ಪೋಷಕರ ಮತ್ತು ಮಗುವಿನ ಬಾಂಧವ್ಯ ಬಲವಾಗುತ್ತದೆ. ಮಗು ನನ್ನ ಅಪ್ಪ ಅಮ್ಮ ನನ್ನನ್ನು ಕೇಳುತ್ತಾರೆ ಎಂದು ಅನ್ನಿಸಿದಾಗ ಸಂಬಂಧವನ್ನು ಸಿಹಿಯಾಗಿಸುತ್ತದೆ. ಮಕ್ಕಳ ಅಭಿಪ್ರಾಯಕ್ಕೆ ಬೆಲೆ ಕೊಡುವುದು ಹೇಗೆ? ದಿನಕ್ಕೆ 2-3 ಬಾರಿ ನಿನ್ನ ಅಭಿಪ್ರಾಯ ಏನು ಎಂದು ಕೇಳಿ. ಉದಾಹರಣೆಗೆ, ಇಂದು ಯಾವ ಡ್ರೆಸ್ ಹಾಕೋಣ ಎಂದು ನೀನೇ ಹೇಳು, ನಾಳೆ ಎಲ್ಲಿಗೆ ಹೋಗೋಣ, ಈ ಸಮಸ್ಯೆಗೆ ನಿನಗೇಕೆ ಈ ಉತ್ತರ ತೋಚಿತು ಇತ್ಯಾದಿ. ಅವರನ್ನು ಮಧ್ಯ ನಿಲ್ಲಿಸಬೇಡಿ. ಮಗು ಏನಾದರೂ ಹೇಳುವಾಗ ಇದು ನಿನಗೆ ಗೊತ್ತಾಗಲ್ಲ ಎಂದಾಗ ಮಗುವಿನ ಆತ್ಮಗೌರವ ಕೆಡುತ್ತದೆ. 3. ಅವರ ಅಭಿಪ್ರಾಯ ಒಪ್ಪದಿದ್ದರೂ ಗೌರವಿಸಿ. ಹೌದು, ನಿನ್ನ ಅಭಿಪ್ರಾಯ ಚೆನ್ನಾಗಿದೆ, ಆದರೆ ಇನ್ನೊಂದು ಆಯ್ಕೆಯೂ ಇದೆ, ಹೀಗೆ ಮಾಡಿದರೆ ಹೇಗೆ ಎಂದು ಕೇಳಿ. 4. ಚಿಕ್ಕ ನಿರ್ಧಾರಗಳಲ್ಲಿ ಮಕ್ಕಳನ್ನು ಭಾಗಿಯಾಗಿಸಿ. ಉದಾಹರಣೆಗೆ, ಮನೆಯಲ್ಲಿ ಕುಳಿತುಕೊಳ್ಳುವ ವ್ಯವಸ್ಥೆ, ಯಾವ ಆಟ ಆಡಬೇಕು, ವಾರಾಂತ್ಯದ ಚಟುವಟಿಕೆಗಳ ನಿರ್ಧಾರ, ಸರಳ ಆಯ್ಕೆಗಳು, ಸಿಂಪಲ್ ಚಾಯ್ಸಸ್. ಇವುಗಳಲ್ಲೇ ಅವರು ತಮ್ಮ ಡಿಸಿಷನ್ ಮೇಕಿಂಗ್ ಸ್ಕಿಲ್ ಬಳಸುತ್ತಾರೆ. ಸ್ನೇಹಿತರೆ, ನಾವು ಕೇಳುವ ಪ್ರಶ್ನೆಗಳು ದೊಡ್ಡದಾಗಿರಬೇಕೆಂದೇನಿಲ್ಲ. ಮಗುವಿಗೆ ನನ್ನ ಅಭಿಪ್ರಾಯಕ್ಕೂ ಬೆಲೆ ಇದೆ ಎಂಬ ಭಾವನೆ ಬಂದರೆ ಸಾಕು. ತನ್ನನ್ನು ಮೌಲ್ಯಯುತವೆಂದು ಭಾವಿಸಿದ ಮಗು ಜೀವನ ಪರ್ಯಂತ ದೃಢವಾದ ಆತ್ಮವಿಶ್ವಾಸ ಹೊಂದುತ್ತದೆ. ಇವು ಮಕ್ಕಳಿಗೆ ಲೈಫ್ ಟೈಮ್ ಗಿಫ್ಟ್ ಆಗಿ ಸಿಗುತ್ತವೆ. Day 4, ನಾಲ್ಕನೆಯ ದಿನ, ಸ್ವತಂತ್ರವಾಗಿ ಕೆಲಸ ಮಾಡಲು ಅವಕಾಶ. Day 4 ತುಂಬ ಶಕ್ತಿಯುತವಾದದ್ದು. ಮಕ್ಕಳಿಗೆ ಕೆಲಸ ಮಾಡಿಕೊಡುವುದಕ್ಕಿಂತ ತಾವೇ ಕೆಲಸ ಮಾಡಲು ಅವಕಾಶ ಮಾಡಿಕೊಡುವುದರಿಂದ ಅವರ ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸನ್ನು 10 ಪಟ್ಟು ಹೆಚ್ಚಿಸುತ್ತದೆ. ಮಗುವಿಗೆ ಸ್ವತಂತ್ರವಾಗಿ ಕೆಲಸ ಮಾಡಲು ಅವಕಾಶ ನೀಡುವುದು ಎಂದರೆ ಅವರು ತಾವು ತಾವೇ ಒಂದು ಕೆಲಸ ಮಾಡಲು ಬಿಡುವುದು. ತಪ್ಪು ಮಾಡಿದರೂ ಮಾಡಲಿ, ಸಮಯ ತೆಗೆದುಕೊಂಡರೂ ಮಾಡಲಿ, ಅಡ್ಡಿಪಡಿಸದೆ, ತಿದ್ದುಪಡಿ ಮಾಡದೆ, ಸಹಾಯಕ್ಕೆ ಧಾವಿಸದೆ ಅವರೇ ಮುಗಿಸಲು ಅವಕಾಶ ಕೊಡುವುದು. ಏಕೆ ಇದು ಅಗತ್ಯ? ಸ್ವತಂತ್ರತೆ, ಇಂಡಿಪೆಂಡೆನ್ಸ್ ಕಲಿಯುತ್ತಾರೆ. ನಾನು ಮಾಡಬಲ್ಲೆ ಎಂಬ ನಂಬಿಕೆ ಪಡೆಯುತ್ತಾರೆ. ತಪ್ಪಿನಲ್ಲೂ ಕಲಿಯುತ್ತಾರೆ. ದೊಡ್ಡವರು ಮಾಡುವಂತೆ ಮಕ್ಕಳು ಕೂಡ ತಮ್ಮ ತಪ್ಪುಗಳಿಂದಲೇ ಹೆಚ್ಚು ಕಲಿಯುತ್ತಾರೆ. ಆ ತಪ್ಪನ್ನು ತಿದ್ದೋದು ನಾವಲ್ಲ, ಅವರೇ ಆಗಿರಬೇಕು. ತಪ್ಪು ಮಾಡಿದ ತಕ್ಷಣ ನಾನು ಮಾಡಿಕೊಡ್ತೀನಿ ಎಂದರೆ ಅವರಿಗೆ ಕಲಿಯುವ ಅವಕಾಶ ಸಿಗುವುದಿಲ್ಲ. 3. ಹೊಣೆಗಾರಿಕೆ, ರೆಸ್ಪಾನ್ಸಿಬಿಲಿಟಿ ಬರುತ್ತದೆ. ಸ್ವತಃ ಮಾಡಬೇಕಾದ ಕೆಲಸಗಳನ್ನು ಇದು ನನ್ನ ಕೆಲಸ ಎಂದು ಮಗು ಅರ್ಥ ಮಾಡಿಕೊಳ್ಳುತ್ತದೆ. ಉದಾಹರಣೆಗೆ, ಬ್ಯಾಗ್ ತಾನೇ ಪ್ಯಾಕ್ ಮಾಡಿಕೊಳ್ಳುವುದು, ಆಟಿಕೆಗಳನ್ನು ತಾನೇ ಜೋಡಿಸುವುದು, ಬಟ್ಟೆ ತಾನೇ ಮಡಚುವುದು ಇತ್ಯಾದಿ. 4. ಸಮಸ್ಯೆ ಪರಿಹಾರ, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಬೆಳೆಯುತ್ತದೆ. ಮಗು ಯೋಚಿಸುತ್ತದೆ, ಇದನ್ನು ಹೇಗೆ ಮಾಡುವುದು, ಯಾವ ವಿಧಾನ ಸರಳವಾಗಿದೆ, ನಾನು ಇನ್ನೇನು ಪ್ರಯತ್ನಿಸಬಹುದು ಇತ್ಯಾದಿ. ಇದು ಬ್ರೈನ್ ಡೆವಲಪ್ಮೆಂಟ್, ಬುದ್ಧಿ ಚುರುಕಾಗಲು ಅತ್ಯಂತ ಅಗತ್ಯ. 5. ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಹೆಚ್ಚಾಗುತ್ತದೆ. ತಾವು ಮಾಡಿದ ಕೆಲಸ ಯಶಸ್ವಿಯಾಗಿ ಆದಾಗ ಮಕ್ಕಳ ಆತ್ಮವಿಶ್ವಾಸ 10 ಪಟ್ಟು ಹೆಚ್ಚಾಗುತ್ತದೆ. Day 5, ಐದನೇ ದಿನ, ಮಕ್ಕಳಿಗೆ ಮೌಲ್ಯಯುತ ಸಮಯ, ಕ್ವಾಲಿಟಿ ಟೈಮ್ ನೀಡುವುದು. ನಾವು ದಿನಪೂರ್ತಿ ಮಕ್ಕಳ ಜೊತೆ ಇದ್ದರೆ ಅದನ್ನು ಕ್ವಾಲಿಟಿ ಟೈಮ್ ಎಂದು ಕರೆಯುವುದಿಲ್ಲ. ಕ್ವಾಲಿಟಿ ಟೈಮ್ ಎಂದರೆ ಮಗು ನಿಮ್ಮ ಬಳಿ ಇದ್ದಾಗ ನಿಮ್ಮ ಗಮನ, ನಿಮ್ಮ ಪ್ರಸ್ತುತತೆ, ನಿಮ್ಮ ಸ್ನೇಹ ಇವೆಲ್ಲವೂ 100% ಮಗುವಿನ ಕಡೆ ಇರುವ ಕ್ಷಣ. 1. ಕ್ವಾಲಿಟಿ ಟೈಮ್ ಏಕೆ ಮುಖ್ಯ? ಮಕ್ಕಳಿಗೆ ಪ್ರೀತಿ, ಭದ್ರತೆ ಮತ್ತು ಸ್ವೀಕಾರ ಎಂಬ 3 ಭಾವನೆಗಳು ತುಂಬ ಮುಖ್ಯ. ಪೋಷಕರಿಂದ ಸ್ವಲ್ಪ ಸಮಯ ಶ್ರದ್ಧೆಯಿಂದ ಸಿಗುವ ಕ್ಷಣಗಳು ಮಕ್ಕಳ ಆತ್ಮವಿಶ್ವಾಸ ಹೆಚ್ಚಿಸುತ್ತವೆ, ನಡವಳಿಕೆ ಸುಧಾರಿಸುತ್ತವೆ, ಓಟ, ಆಟ, ನೋಟ, ಕೌಶಲ್ಯ ಎಲ್ಲವೂ ಉತ್ತಮವಾಗುತ್ತದೆ. ಮಗು ಕೇಳೋದು, ನನ್ನನ್ನು ನೀನು ನಿಜವಾಗಿಯೂ ಅರ್ಥ ಮಾಡಿಕೊಂಡಿರುವೆಯಾ? ಇದಕ್ಕೆ ಉತ್ತರ ಮೌಲ್ಯಯುತ ಸಮಯ, ಕ್ವಾಲಿಟಿ ಟೈಮ್. 2. ಎಷ್ಟು ಸಮಯ ಕೊಡಬೇಕು? ಕ್ವಾಲಿಟಿ ಟೈಮ್ ಎಂದರೆ ಗಂಟೆಗಳ ಅವಶ್ಯಕತೆ ಇಲ್ಲ. ಪ್ರತಿದಿನ 10-15 ನಿಮಿಷ ಸಾಕು. ಆ 10 ನಿಮಿಷಗಳಲ್ಲಿ ಫೋನ್ ಬೇಡ, ಟಿವಿ ಬೇಡ, ಯಾವುದೇ ಅಡೆತಡೆ ಬೇಡ. ಮಗು ಮತ್ತು ಪೋಷಕರ ಮನಸ್ಸು ಒಂದೇ ಕಡೆ ಇರುವುದು. 3. ಕ್ವಾಲಿಟಿ ಟೈಮ್ ಹೇಗೆ ಕೊಡಬೇಕು?
ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡುವುದರ ಜೊತೆಗೆ ಹಸನ್ಮುಖಿಯಾಗಿ ಇರುವುದು. ಮಗು ಮಾತನಾಡುವಾಗ ಕಣ್ಣುಗಳಲ್ಲಿ ಕಣ್ಣನ್ನಿಟ್ಟು ನೋಡುವುದು ದೊಡ್ಡ ವಿಶ್ವಾಸ ಕೊಡುತ್ತದೆ. 2. ಅಡ್ಡಿಪಡಿಸದೇ ಕೇಳುವುದು. ಮಗು ಏನನ್ನೋ ಹೇಳುತ್ತಿರುವಾಗ ಮಧ್ಯೆ ಅಡ್ಡಿ ಮಾಡದೆ "ಹ್ಞೂ, ಸರಿ, ಮತ್ತೇನಾಯಿತು?" ಎಂದು ಕೇಳುವುದು. 3. ಚಿಕ್ಕ ಚಿಕ್ಕ ಚಟುವಟಿಕೆಗಳನ್ನು ಒಟ್ಟಿಗೆ ಮಾಡುವುದು. ಉದಾಹರಣೆಗೆ, ಒಟ್ಟಿಗೆ ಚಿತ್ರ ಬಿಡಿಸುವುದು, ಬಟ್ಟೆ ಮಡಚುವುದು, ತಿಂಡಿ ತಯಾರಿಸುವುದು, ಸಾಯಂಕಾಲ ಒಟ್ಟಿಗೆ ವಿಹಾರಕ್ಕೆ ಹೋಗುವುದು. ಇವು ಮಕ್ಕಳ ಮನಸ್ಸಿನಲ್ಲಿ ಅವರು ನನ್ನ ಜೊತೆಯಲ್ಲಿದ್ದಾರೆ ಎನ್ನುವ ಭಾವನೆಯನ್ನು ಬೆಳೆಸುತ್ತದೆ. 4. Quality time, emotional bond. ಮೌಲ್ಯಯುತ ಸಮಯ, ಭಾವನಾತ್ಮಕ ಬಂಧ. ಮಗುವಿಗೆ ಗಟ್ಟಿಯಾದ ಭಾವನಾತ್ಮಕ ಬಂಧ ಬೇಕಾದರೆ ಬೆಲೆ ಬಾಳುವ ಆಟಿಕೆ ಬೇಡ, ನಮ್ಮ 10 ನಿಮಿಷ ಸಾಕು. ಈ 10 ನಿಮಿಷಗಳಲ್ಲಿ ಮಗು ಸರಿಯಾದ ಸಂವಹನ ಮಾತನಾಡುವುದನ್ನು ಕಲಿಯುತ್ತದೆ, ತನ್ನ ಸಮಸ್ಯೆಗಳನ್ನು ಹಂಚಿಕೊಳ್ಳುತ್ತದೆ, ಭಯ, ಕುತೂಹಲ, ಸಂತೋಷ ಎಲ್ಲವನ್ನೂ ಹೇಳುವ ಧೈರ್ಯ ಮಾಡುತ್ತದೆ. 5. Quality time, behaviour improvement. ಮೌಲ್ಯಯುತ ಸಮಯ ಮಗುವಿನ ನಡವಳಿಕೆಯನ್ನು ಸುಧಾರಿಸುತ್ತದೆ. ಪೋಷಕರು ದಿನಕ್ಕೆ 10 ನಿಮಿಷ ಮಗುವಿಗೆ ಮೌಲ್ಯಯುತ ಸಮಯ ನೀಡುವುದರಿಂದ ಮಗುವಿನಲ್ಲಿ ಹಠ ಕಡಿಮೆಯಾಗುತ್ತದೆ, ಹೆಚ್ಚು ಶಿಸ್ತನ್ನು ಬೆಳೆಸುತ್ತದೆ, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಹೆಚ್ಚು ಸಂತೋಷ ಕೊಡುತ್ತದೆ. ಇವು ಅವರ ವಿದ್ಯಾಭ್ಯಾಸದ ಪ್ರಗತಿಯಲ್ಲೂ ಕಂಡುಬರುತ್ತವೆ. ಏಕೆಂದರೆ ನಮ್ಮ ಗಮನ, ಒಲವು, ನಂಬಿಕೆ ಆತ್ಮವಿಶ್ವಾಸ ಕಟ್ಟುತ್ತವೆ. ಆತ್ಮವಿಶ್ವಾಸ, ನಂಬಿಕೆ ಮಗುವಿನ ನಡವಳಿಕೆಯನ್ನು ಕಟ್ಟುತ್ತವೆ. 6. ಸುಲಭವಾಗಿ ಅರ್ಥವಾಗುವ ನೈಜ, ಸರಳ ಪ್ರಾಯೋಗಿಕ ಉದಾಹರಣೆಗಳು. Simple practical examples. ಮಗು ಮನೆಗೆ ಬಂದಾಗ 2 ನಿಮಿಷ ಜೊತೆ ಕುಳಿತು ಇವತ್ತು ದಿನ ಹೇಗಿತ್ತು ಎಂದು ಕೇಳುವುದು. ರಾತ್ರಿ ನಿದ್ದೆಗೆ ಹೋಗುವ ಮುನ್ನ 5 ನಿಮಿಷ ಕತೆ ಹೇಳುವುದು. ಹೋಂವರ್ಕ್ ಮುಗಿದ ಮೇಲೆ 3 ನಿಮಿಷ ಹೊಗಳುವುದು. ರಾತ್ರಿ ಊಟದ ನಂತರ 10 ನಿಮಿಷ ವಾಕ್ ಮಾಡುತ್ತಾ ಮಾತನಾಡುವುದು. ಸ್ನೇಹಿತರೆ, ಮೇಲೆ ವಿವರಿಸಿದ 5 ದಿನದ ಪೋಷಕತ್ವ ಕಾರ್ಯಕ್ರಮಗಳನ್ನು ಆಚರಿಸಿದ ನಂತರ ಇವುಗಳನ್ನು ಪ್ರತಿದಿನವೂ ಅನುಸರಿಸಿದಾಗ ನಿಮ್ಮ ಮಗುವಿನಲ್ಲಿ ಆತ್ಮವಿಶ್ವಾಸ ಖಂಡಿತವಾಗಿಯೂ ಬೆಳೆಯುತ್ತದೆ. ಆದ್ದರಿಂದ ಸ್ನೇಹಿತರೆ, ಇಂದಿನಿಂದಲೇ ಈ 5 ದಿನದ ಕಾರ್ಯಕ್ರಮ ಪ್ರಾರಂಭಿಸಿ. ನಿಮ್ಮ ಮಗುವಿನಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಮತ್ತು ನಿಮ್ಮ ಮಗುವಿನಲ್ಲಿ ಕಂಡುಬಂದ ಬದಲಾವಣೆಯನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.